ನಮಸ್ಕಾರ ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ಕೃಷಿ ಇಲಾಖೆಯ ಎ ಡಿ ಸಾಹೇಬರಾದ ನಮ್ಮ ವಿವಾಸನ್ನ ಭೇಟಿ ಮಾಡಿದ್ದೀವಿ ಇಲ್ಲಿ ಸಾಕಷ್ಟು ನಮ್ಮ ಕುಣಿಗಲ್ ತಾಲೂಕಿನ ಶೆಟ್ಟಿ ಶೆಟ್ಟಿಗೆರೆ ಗ್ರಾಮಸ್ಥರು ಹಾಗೂ ಹುಣಿಗಲು ತಾಲೂಕು ಘಟಕದ ಅಧ್ಯಕ್ಷರಾದಂಥ ಪುರುಷೋತ್ತಮ ಅವರೇ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಉಕಿರೇನವರವರೇ ಹುಲೀರುದುರ್ಗ ಅಧ್ಯಕ್ಷರಾದಂಥ ಕುಮಾರ್ ಅವರವರೇ ಇವತ್ತು ನನಗೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ ನನಗೆ ಬಂದಂಥ ಒಂದು ಕಂಪ್ಲೇಂಟು ಏನು ಅಂದರೆ ವೀರ್ಯ ತಗೊಳ್ಳಿಕ್ಕೆ ನಾವು ಅಂಗಡಿಗೆ ಹೋದರೆ ಇಪ್ಪತ್ತನ್ನ ತಗಡಿ ಅಂತ ಹೇಳಿ ಅಂಗಡಿಯವರು ಮಾಹಿತಿ ಕೊಟ್ಟಿ ಇದಕ್ಕೆ ಯಾವ ಉದ್ದೇಶವಾಗಿ ಕೇಳುದು ಇಲ್ಲಿ ಸರ್ಕಾರದ ಪ್ರಸಿದ್ಧಿ ಪ್ರಕಾರ ಒಂದು ಬಾಟಲ್ ಏನಾದ್ರೆ ನ್ಯಾನೋ ಏರಿಯಾ ನ್ಯಾನೋ ಏರಿಯಾ ಪ್ಲಸ್ ವೀರಿಯಾ ಎರಡರಿಂದ ಸೇರಿ ಅದು ಒಂದು ಫೈವ್ ಹಂಡ್ರೆಡ್ ರುಪೀಸ್ ಅಮೌಂಟು ಆ ಚೀಲಕ್ಕೆ ಆ ರೈಟ್ ಸರ್ಕಾರ ನಿಗದಿಪಡಿಸಿದೆ ಆಕ್ಚುಲಿ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅದು ಅಧಿಕೃತವಾಗಿ ನಾವು ಮಾಹಿತಿ ಇಲ್ಲ ಇದು ಏನು ಮಾಡಬೇಕೆ ಅಂತ ನಾವು ಚರ್ಚೆ ಮಾಡಿ ಇವಾಗ ಹೇಳ್ತಾಯಿಂತ ಕೂಡ ಮನವಿ ಕೊಡ್ತಾ ಇದ್ದೀವಿ ಅದ್ರ ಬಗ್ಗೆ ಹಾಗೆ ಪ್ರತಿ ಮೂರ್ ತಿಂಗಳು ಸರ್ಕಾರಿ ಯಾವುದೇ ಕಾರ್ಯಕ್ರಮಗಳಿದ್ರು ಆಹ್ವಾನ ಕೊಟ್ಟು ಈ ಕೃಷಿ ಇಲಾಖೆಯಿಂದ ಯಾವುದೇ ಕಾರ್ಯಕ್ರಮಗಳಿದ್ರು ನಮ್ಮ ಗ್ರಾಮಾಚಾರರು ರೈತರ ಮುಖಂಡರುಗಳನ್ನ ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರುಗಳನ್ನ ಇನ್ವೈಟ್ ಮಾಡಲಿ ಅಂತೇಳಿ ಒಂದು ಆಹ್ವಾನ ಕೊಟ್ಟಿದ್ದೀವಿ ಇದು ನಮ್ಮ ಡಾ ರಂಗನಾಥ್ ಸಾಹೇಬ್ರಿಗೆ ಕೊಡ್ತಾ ಇದೀವಿ ಕೃಷಿ ಡಾಕ್ನಿಗೆ ಅದೇ ಥರ ಈ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ ಯಾವುದೇ ಅಂಗಡಿಗಳಲ್ಲಿ ನಾವು ಇವತ್ತು ಮನವಿ ಮಾಡಿ ಕೇಳ್ಕೊಳ್ತಾ ಇದ್ದೀವಿ ದಯಮಾಡಿ ರೈತರುಗಳು ಬಂದಾಗ ಅವ್ರಿಗೆ ಒಂದು ಮಾಹಿತಿನ ಕನ್ಫರ್ಮೇಷನ್ ಕೊಟ್ಟು ನೀವು ಇಪ್ಪತ್ತಿಪ್ಪತ್ತನ್ನು ಯಾವ ಉದ್ದೇಶಕ್ಕೆ ಹೇಳ್ತಾ ಇದ್ದೀರಾ ವಿಡಿಯೋ ಕೊಡ್ಲಿಕ್ಕೆ ಏನು ಕಾರಣ ಇದೆ ಸಮಸ್ಯೆ ಇದೆ ಅದು ವಿವರವಾಗಿ ಮಾಹಿತಿ ಕೊಡಿ ಯಾರೇ ಆಗಿರಲಿ ನಿಮಗೆ ತೊಂದರೆ ಆಗುವಂಥ ವಿಚಾರ ಬೇಡ ರೈತರ ನೀವು ತೊಂದರೆ ಕೊಡ್ಬೇಡಿ ಅಲ್ಲಿ ಬಂದಂಥ ಸಮಯದಲ್ಲಿ ಯಾರೇ ಆಗಿರಲಿ ಅವ್ರಿಗೆ ನಮಗೆ ಮಾಹಿತಿ ಕೊಡ್ತಾರೆ ಇನ್ಮೇಲೆ ಇದನ್ನು ನೇರ ಮಾಂಸ ತಗೊಳ್ತೀವಿ ಕಡದ ತಾಲೂಕು ಇವತ್ತು ರೈತ ಸಂಘ ಅನುಕೂಲವಾಗಿ ಹೋರಾಟ ಮಾಡಲಿಕ್ಕೆ ಪುರುಷೋತ್ತಮವೇ ಈ ತಾಲೂಕಲ್ಲಿ ಇವತ್ತು ನೀವು ಯಾವುದೇ ಅಂಗಡಿ ಆಗಿರಲಿ ಅದು ಮುಲಾಜ ಯಾವುದೇ ಈ ಥರ ಸಮಸ್ಯೆಗಳು ಬಂದರೂ ಅವ್ರ ಮೇಲೆ ಗ್ರಮ ಜರುಗಿಸುವಂಥ ಕೆಲಸ ಮಾಡಬೇಕು ಇವತ್ತು ನಮ್ಮ ಐ ಟಿ ಸಾಹಿಬ್ರು ಕೂಡ ನೀವು ಕೊಟ್ಟಿದ್ದೀವಿ ಇದ್ರ ಬಗ್ಗೆ ನೀವು ಎರಡು ಮಾತಾಡೋದಕ್ಕೆ ಏನು ಹೇಳ್ತೀರಾ ಸ್ವಲ್ಪ ಮಾತಾಡಿ ತಾಲೂಕಿನಲ್ಲಿ ಬಂದಿದ್ದೀವಿ ನಾನು ತಾಲೂಕಿನ ರೈತರು ಬಗ್ಗೆ ಮಾತಾಡೋದಾದರೆ ಇನ್ನು ಮುಂದೆ ಅಸಹಿಕರಾಗಿರಲಿ ಬಿಜೆಪಿ ಬಿಜೆಣಿಗಳೇ ಆಗಿರಲಿ ಯಾವುದೇ ಆಗಿರಲಿ ತಾಲೂಕಿನಲ್ಲಿ ಅನುಕೂಲ ಆಗಬೇಕು ರೈತರಿಗೆ ಅವರಿಗೆ ತೊಂದರೆಗಳು ಉಂಟಾಗಬಾರ್ದು ರೀತಿ ಸಹಕಾರದ ಸಹಾಯಕ ಕೃಷಿ ನಿರ್ದೇಶಕರಾಗಿರಲಿ ಸರ್ಕಾರದ ಅಧಿಕಾರಿಗಳೇ ಆಗಿರಲಿ ಅವರ ಗಮನಕ್ಕೆ ಎಚ್ಚರಿಕೆಯಾಗಿ ಹೇಳ್ತಾ ಇದ್ದೀನಿ ರೈತರಿಗೆ ಸಹಾಯಕಾರಿಯಾಗಿ ನಿಂತ್ಕೋಬೇಕು ಸದ್ ಮತ್ತೆ ಅವರಿಗೆ ಸದ ತಿಳುವಳಿಕೆಗಳನ್ನು ನೀಡಿ ಬೆಳೆಗಳು ಬೆಳೆಗಳ ಬಗ್ಗೆ ತಿಳುವಳಿಕೆಗಳನ್ನು ಮಾಹಿತಿಯನ್ನು ಸಹ ರೈತರು ಕೃಷಿಯಲ್ಲಿ ನಿರ್ದೇಶಕರು ಕೊಟ್ಟು ಸಹಕಾರವಾಗಿರಬೇಕು ಅಂತ ಕೇಳ್ಕೊಂಡಿದ್ದೆ ಓಕೆ ಈ ತಾಲೂಕಿನಲ್ಲಿ ಅದೇ ಥರ ನಮ್ಮ ರಂಗನಾಥ್ ಸಾಹೇಬ್ರು ಕೂಡ ಹೇಳಿ ಮಾತಾಡಬೇಕು ರೈತರ ಬಗ್ಗೆ ಈಗ ಆಲ್ರೆಡಿ ಕಂಪ್ಲೇಂಟ್ ಅವ್ರಿಗೆ ಬಂದಿದೆ ನೀವು ಏನು ಮುಂದೆ ಆಕ್ಷನ್ ತಗೊಂಡ್ರೆ ಅಂತ ಅವರಿಗೆ ಮಾಡಿ ಹೇಳ್ತಾರೆ ಹೇಳಿ ಸರ್ ಮಾತಾಡ್ತಾರೆ ಈಗ ನಮ್ಮ ವಿಜಯವರು ರಾಜ್ಯ ಯುವ ಸಂಘದ ಉಪಾಧ್ಯಕ್ಷರು ಮತ್ತು ಬಂದು ಮನವಿ ನ್ಯಾನೋ ಯೂರಿಯಾ ಮತ್ತು ಇಪ್ಪತ್ತಿಪ್ಪತ್ತು ಗೊಬ್ಬರನ್ನು ಜತೆ ಮಾಡ್ತಾ ಇದ್ದಾರೆ ಯೂರಿಯಾ ಇದರ ಬಗ್ಗೆ ಈಗಾಗಲೇ ನಾನು ಸಾಕಷ್ಟು ಕರಪತ್ರಗಳನ್ನು ಹಂಚಿದ್ದೇನೆ ಇದು ಏನಕ್ಕೆ ಅಂತ ಅಂದರೆ ಅತಿಯಾದ ಯೂರಿಯಾ ಬಳಕೆ ನಮ್ಮ ಕುಡಿಯಲ್ ತಾಪ ಆಗ್ತಾಯಿದೆ ಹೆಚ್ಚಾಗಿ ಇದನ್ನು ತೆಗೆದುಕೊಂಡು ಈ ಮೇವಿನ ಜೋಳಕ್ಕೆ ಉಪಯೋಗಿಸ್ತಾ ಇದ್ದಾರೆ ಇದರಿಂದ ಅನೇಕ ದುಷ್ಪರಿಣಾಮಗಳು ಅತಿಯಾದ ಯೂರಿಯಾ ಬಳಕೆಗೆ ಆಗ್ತಾಯಿದೆ ಅಂತ ರೈತರಿಗೆ ಮನೋಜ್ ಆಗ್ತದೆ ಇದರಿಂದ ಮೂವತ್ತೈದರಿಂದ ನಲವತ್ತು ಭಾಗ ಮಾತ್ರ ಯೂರಿಯಾ ನಮಗೆ ಉಪಯೋಗ ಆಗ್ತಿದೆ ನಾವು ಅಷ್ಟು ಯೂರಿಯಾ ಹಾಕಿದ್ರು ಮತ್ತು ಮಣ್ಣಿನ ನೀರಿನಲ್ಲಿ ಬೇಗ ಕೊಚ್ಕೊಂಡೋಗಿ ಈ ಸರೋವರಗಳು ಕುಡಿಯೋ ನೀರಿನ ನಮಗೆ ಜೋಳು ಮತ್ತು ಇದರೇ ಅಂತರ್ಜಾಲದಲ್ಲಿ ಸೇರಿಕೊಂಡು ಅನಾರೋಗ್ಯ ಉಂಟಾಗುತ್ತೆ ಸೂಕ್ಷ್ಮಾಣು ಜೀವಿಗಳು ನಾಶವಾಗ್ತವೆ ಅದರ ಜೊತೆಗೆ ಹೆಚ್ಚು ಹೂವು ಮತ್ತು ಕಾಯಿ ಕಟ್ಟತಕ್ಕಂಥ ಪ್ರಮಾಣ ಕಡಿಮೆ ಆಗುತ್ತೆ ಮತ್ತು ಹೆಚ್ಚಾಗಿ ಕೀಟ ರೋಗದ ಬಾಧೆ ಜಾಸ್ತಿ ಆಗುತ್ತೆ ಮಣ್ಣು ಹುಲಿಯಾಗಿ ಅದು ತನ್ನ ಒಂದು ಆರೋಗ್ಯವನ್ನು ಕಳ್ಕೊಳ್ಳುತ್ತೆ ಇದಾಗಲೇ ಈಗ ಮಣ್ಣು ಆರೋಗ್ಯ ಚೀಟಿಗಳು ಏನು ನಾವು ಪ್ರಯೋಗಾಲಯಕ್ಕೆ ಕಳಿಸಿ ಕಳಿಸಿರ್ತಕ್ಕಂಥ ಎಲ್ಲ ಕಾರ್ಡುಗಳನ್ನು ನಿಮಗೆ ವ್ಯಕ್ತವಾಗಿದೆ ಈ ಒಂದು ಉದ್ದೇಶದಿಂದ ಮಣ್ಣಿನ ಆರೋಗ್ಯ ಸುಧಾರಣೆ ಮಾಡಬೇಕು ಮತ್ತು ರೈತರ ಸ್ವಾಸ್ಥ್ಯ ಪ್ರಸಿದರೆ ಬೆಳೆಗಳಲ್ಲಿ ವ್ಯತ್ಯೇಕವಾಗಿ ಯೂರಿಯಾ ಬಳಗನ ಕಡಿಮೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನ್ಯಾನೋ ಯೂರಿಯಾವನ್ನು ನಾವು ಪರಿಚಯ ಮಾಡಿದ್ದೀವಿ ನ್ಯಾನೋ ಯೂರಿಯಾದಿಂದ ಅನೇಕ ಲಾಭಾಂಶಗಳು ನಿಮಗಾದರೆ ನಾವು ಅಲಿಯಿಂದ ನೀವು ನ್ಯಾನೋ ಅಂತ ಇದು ಒಂದು ಒಂದು ಮಾಡಿ ಆಫ್ರಿಕನ್ ಅಂದರೆ ಇನ್ನೂರ ಇನ್ನೂರ ಎಷ್ಟು ಇನ್ನೂರ ಅರುವತ್ತು ರೂಪಾಯಿ ಆಗುತ್ತೆ ಒಂದು ಎಕರೆಗೆ ಸ್ಪ್ರೇ ಮಾಡಬೇಕು ಒಂದು ಎಕರೆಗೆ ಸ್ಪ್ರೇ ಮಾಡಿ ಮಾಡಲಿಕ್ಕೆ ಕೊಡ್ತಾ ಇದ್ದಾರೆ ಅದು ಇಷ್ಟೆಚ್ಚು ಕಂಡು ಒಂದು ಮೂಟೆ ಯೂರಿಯಾ ಅದು ಅದರಿಂದ ಏನೇನಾಗುತ್ತೆ ಅನ್ನೋದು ನಿಮಗೆಲ್ಲ ಕೊಟ್ಟಿದ್ದು ಏನಾಗುತ್ತೆ ಮಣ್ಣು ಭೂಮಿನಲ್ಲಿ ಹುಡುಕಳಲ್ಲ ಆ ವಾಟರ್ಗೆ ಭೂಮಿನಲ್ಲಿ ಹುಡುಕುತ್ತೆ ಅದು ಮತ್ತೆ ಮಳೆ ಬಂದಾಗ ನೀರಿನಾಗ ಸೇರ್ಕೊಂಡು ಬಿಟ್ಟು ಹಳ್ಳ ಪೋಲುಗಳಲ್ಲಿ ಮತ್ತೆ ಪೋಲುಗಳಿಗೆ ಗುರಿಯಾಗಿತ್ತು ಅಲ್ಲಿ ಯೂರಿಯಾ ಸೇರ್ಕೊಂಡು ಸಸ್ಯಗಳಲ್ಲಿ ಸೇರ್ಕೊಂಡಿದ್ದ ಯೂರಿಯಾ ದನಗಳು ಬಂದು ಮತ್ತೆ ಹಾಲಿಗೆ ಬಂದು ಅಲ್ಲಿ ಯೂರಿಯಾ ಹಾಕ್ಬೇಕು ಇದನ್ನು ಕೇಳೋದಕ್ಕೆ ನಾನು ನಿಮಗೆಲ್ಲ ಹೇಳಿದ್ದಕ್ಕೆ